ಮೈದುನ, ಮೈದುನ,
ಏನಕ್ಕ ನೀರ್ ತಗೊಂಡ್ ಬಾ ಅಂತ ಹೇಳಿದ್ರೆ ಜೊತೆಗೆ ಗಂಡನನ್ನು ಕರ್ಕೊಂಡು ಬಂದ್ಬಿಟ್ಟಿದ್ಯಾ? ಅಯ್ಯೋ ಪಾಪ ಅಕ್ಕ, ನಿನ್ ಗಂಡನಿಗೆ ತುಂಬಾ ಹಸಿವಾಗಿರ್ಬೇಕು ಅನ್ಸುತ್ತೆ. ಒಳಗಡೆ ಹೋಗಿ ಕಂಟು ಪೂರ್ತಿ ಹಾಕಿಕೊಡು, ತಿಂದು ಆ ಸೇವೆ ಈ ಸೇವೆ ಅಂತೆ ಮತ್ತೆ ಜನರ ಸೇವೆ ಮಾಡಿ ನಿನ್ನ ಪತಿ ದೇವ.
ನೋಡಮ್ಮ ಕಾಮಿನಿ, ನಿಮ್ಮ ಮಾವನವರು ಜೈಲಿನಿಂದ ಬಿಡುಗಡೆಯಾಗಿ ಬರ್ಬೇಕಾದ್ರೆ ಯಾರೋ ದುಷ್ಕರ್ಮಿಗಳು ಮಾರು ವೇಷದಲ್ಲಿ ಬಂದು ಅವ್ರ ಕಣ್ಣಿಗೆ ಆಸಿಡ್ ಹಾಕ್ಬಿಟ್ಟಿದ್ದಾರೆ ಕಣ್ಣೆ. ಅವ್ರ ಕಣ್ಣು ಕಾಣ್ತಾ ಇಲ್ಲ.
ವಾ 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 ವಾ, ತುಂಬಾ ಚೆನ್ನಾಗಿದೆ ನೋಡಕ್ಕ. ನಾಲ್ಕು ಹೊತ್ತು ತಿಂದು ಮನೆಯಲ್ಲೇ ಕಾಲ ಕಳಿ ಅಂತ ಹೇಳಿದ್ರೆ ದೊಡ್ಡವರಾಗಿ ಹಗತನ ಕಟ್ಕೊಂಡ್ರೆ ಈಗ ಆಗದೆ ಮತ್ತೇಗ ಆಗುತ್ತೆ.
ಇದರಲ್ಲಿ ನಿನ್ನ ಕೈ ಮಾಡಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು ಕಣೆ. ಹೇಳಿದ್ರೆ ಮನೆತನದ ಮರ್ಯಾದೆ ಹಾಳಾಗಿ ಹೋಗುತ್ತೆ ಅಂತ ಸುಮ್ಮನಿದ್ದೀನಿ ಅಷ್ಟೇ.
ಅಣ್ಣ, ಯಾವಾಗ ಬಂದ್ರಿ? ದೇವರು ದೊಡ್ಡವರು, ನೀವು ನಿರಪರಾಧಿಯಾಗಿ ಬಂದೇ ಬರುವಿರಿ ಎಂಬ ಭರವಸೆ ನನಗಿತ್ತು. ಅತ್ತಿಗೆ, ಅಣ್ಣನಿಗೆ ತುಂಬ ಹಸಿವಾಗಿರಬೇಕು, ಬೇಗ ಊಟಕ್ಕೆ ಬಡಿಸಮ್ಮ. ನಾನು
ಮೈದುನ, ನಿಮ್ಮ ಅಣ್ಣನವರು ಜೈಲಿನಿಂದ ಬಿಡುಗಡೆಯಾಗಿ ಬರ್ಬೇಕಾದ್ರೆ ಯಾರೋ ದುಷ್ಕರ್ಮಿಗಳು ಆಸಿಡ್ ಹಾಕಿ ಅವರೆರಡು ಕಣ್ಣು ಕಾಣದಂತೆ ಮಾಡಿದ್ದಾರೆ. ನೋಡಪ್ಪ, ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ಚಿಕಿತ್ಸೆ ಕೊಡಿಸು.
ಇದು ಎಲ್ಲ ಎಮ್ ಎಲ್ ಎ ಚಕ್ರವರ್ತಿಯ ಕಾರಸ್ಥಾನ ಅತ್ತಿಗೆ. ನೀವು ಆಸ್ಪತ್ರೆಗೆ ನಡೀರಿ, ನಾನು ಬ್ಯಾಂಕಿಗೆ ಹೋಗಿ ಹಣ ತೆಗೆದುಕೊಂಡು ಬರುತ್ತೇನೆ.
ಹಲೋ ಯಜಮಾನ್ರೆ, ಇದೇನು ತಿರುಪತಿ ತಿಮ್ಮಪ್ಪನ ದುಡ್ಡಲ್ಲ ಕಂಡ್ ಕಂಡವ್ರಿಗೆ ದಾನ ಮಾಡಿ ಕೊಡೋದಕ್ಕೆ. ಅಲ್ರಿ, ದೊಡ್ಡವ್ರನ್ನ ವಿರುದ್ಧ ಹಾಕೊಂಡು ಹಗೆತನ ಸಾಧಿಸಿದ್ರೆ ಈ ರೀತಿ ಆಗದೆ ಮತ್ತೇನ್ರಿ ಆಗುತ್ತೆ? ನೋಡ್ರಿ, ನೀವೇನಾದ್ರೂ ಅವ್ರಿಗೆ ದುಡ್ಡು ಕೊಟ್ಟಿದ್ದೆ ನಿಜವಾದ್ರೆ ಈ ಮನೇಲಿ ಅವ್ರು ಇರ್ಬೇಕು ಒಂದು, ಇಲ್ಲ ನಾನ್ ಇರ್ಬೇಕು ಒಂದು ಅಷ್ಟೇ. ಅಷ್ಟಕ್ಕೂ ಇವ್ರ ಜೊತೆ ನಾವೇನಾದ್ರೂ ಇದ್ದಿದ್ದೆ ಆದ್ರೆ ಕೊನೆಗೂ ಇವ್ರಿಗೆ ಬಂದ ಗತಿನೇ ಮುಂದೆ ನಮಗೂ ಬರುತ್ತೆ ಅಷ್ಟೇ. ನೋಡ್ರಿ, ನೀವ್ ಒಂದ್ ವೇಳೆ ಇವ್ರಿಗೆ ದುಡ್ಡು ಕೊಟ್ರೆ ನಾನ್ ಮಾತ್ರ ಈ ಮನೇಲಿ ಇರಲ್ಲ, ನಾನ್ ಈಗ್ಲೇ ನನ್ನ ತವ್ರ ಮನೆಗೆ ಹೊರಟೋಗ್ತೀನಿ ಅಷ್ಟೇ.
ಮುಚ್ಚು ಬಾಯಿ, ನೀನು ಹೆಣ್ಣಲ್ಲ, ನೀನು ಹೆಣ್ಣಲ್ಲ ಹೆಮ್ಮಾರಿ. ನೀನೇ ಮೊದಲು ಈ ಮನೆಯಿಂದ ಹೊರಟು ಹೋಗು ಕತ್ತೆ.
ನೀನು ಹೆಣ್ಣಲ್ಲ, ಹೆಣ್ಣಿನ ರೂಪದಲ್ಲಿರುವ ನರರಾಕ್ಷಸಿ ನೀನು.
ತಮ್ಮ ಸಹೋದರ, ಬೇಡಪ್ಪ ಬೇಡ, ಅವಳನ್ನು ಹೊಡೆಯಬೇಡ, ಬಿಟ್ಟು ಬಿಡು. ಜಾನಕಿ, ನಾವೇ ಈ ಮನೆಯಿಂದ ಹೋಗೋಣ. ಬಟ್ಟೆ ಬರೆ ತೆಗೆದುಕೊಂಡು ಬಂದು ಬಿಡು, ಹೋಗಿ ಬಿಡೋಣ.
ಸ್ವಾಮಿ, ನಾವಿಂಥ ಸ್ಥಿತಿಯಲ್ಲಿ ಹೋಗುವುದಾದ್ರೂ ಎಲ್ಲಿಗೆ ರೀ?
ಜಾನಕಿ, ಜಗತ್ತು ವಿಶಾಲವಾಗಿದೆ. ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಿ ಇದ್ದು ಜೀವನ ಸಾಗಿಸಿದ್ರಾಯ್ತು.
ಕಾಮಿನಿ, ನಿನಗೆ ಕೈ ಮುಗಿದು ಬೇಡ್ಕೋತೀನಮ್ಮ. ನೋಡು, ಹೇಗಾದ್ರೂ ನಿನ್ನ ಗಂಡನ ಕೇಳಿ ಹಣ ಕೊಡಿಸು. ನನ್ನ ಗಂಡ ಕಣ್ಣು ಬಂದ ತಕ್ಷಣ ನಾನು ಈ ಮನೇಲಿ ಇರೋದಿಲ್ಲ, ಈ ಮನೆ ಬಿಟ್ಟು ಹೊರಟೋಗ್ತೀನಿ. ಬೇಕಾದ್ರೆ ನಿನ್ನ ಕಾಲು ಹಿಡಿದು ಬೇಡ್ಕೋತೀನಿ ಕಣೆ. ನನ್ನ
ಏಯ್ ಸರಿ, ನಿಮ್ಗೆ ಹಣ ಅಷ್ಟೇ ಅಲ್ಲ ಕಣೆ, ಈ ಮನೆಯಲ್ಲಿ ಉಸಿರಾಡೋಕು ಕೂಡ ನಿಮ್ಗೆ ಸ್ಥಾನ ಇಲ್ಲ. ನಿನ್ನ ಗಂಡ ಮಾಡಿದ ಗಂಡಂದಾರಿ ಕೆಲಸಕ್ಕೆ ಮುಂದೊಂದು ದಿನ ನಮಗೂ ಈ ಸ್ಥಿತಿ ಬಂದ್ರು ಬರ್ಬೋದು. ನೋಡು, ಒಂದು ಕ್ಷಣ ನನ್ನ ಮನೆಯಲ್ಲಿ ನಿಲ್ಬೇಡಿ, ಎಲ್ಲಾದ್ರೆ ಹಾಳಾಗೋಗಿ ಭಿಕ್ಷೆ ಬೇಡ ಬದುಕೆ.
ಕಾಮಿನಿ, ಈ ಹಠ ಒಳ್ಳೆಯದಲ್ಲ. ನೀನೇ ಬೇಕಾದ್ರೆ ಈ ಮನೆಯಿಂದ ಹೊರಟು ಹೋಗು.
ಓಹೋ,
ನೀನೇ ಬೇಕಾದ್ರೆ ಈ ಮನೆಯಿಂದ ಹೊರಟು ಹೋಗು. ಕತ್ತೆ ನೋಡಲಾರೆ ಈ ನಿನ್ನ ಹೇಸಿ ಮುಖವನ್ನು. ಕಲಿತವಳಾಗಿ ನಿನಗೆ ಬುದ್ಧಿ ಇಲ್ಲವೇ? ಕಲಿತ ಹೆಣ್ಣು ಮದುವೆ ಮಾಡಿಕೊಂಡು ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ.
ಆಯ್ತ್ರಿ, ನಾನು ಹೋಗ್ತೀನಿ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಇಷ್ಟು ದುಡಿದ ನನ್ನ ಹಣ ಈ ಮನೆಯ ಆಸ್ತಿ ಭಾಗ ಮಾಡಿ ನನಗೆ ಕೊಡಿ. ಧಾರಾಳವಾಗಿ ನಾನು ಈ ಮನೆ ಬಿಟ್ಟು ಹೋಗ್ತೀನಿ. ನೀವು ಮಾತ್ರ ಇಂಥವ್ರ ಜೊತೆ ಇದ್ದು ಹಾಳಾಗೋಗಿ. ನನಗೇನಾಗ್ಬೇಕಾಗಿಲ್ಲಪ್ಪ. ನಾನು ಕೈ ಮಾಡಿದ್ರೆ ಕೈಲಾಸನೇ ನನ್ನ ಕೈಲಿದೆ.
ಸಹೋದರ, ಬೇಡಪ್ಪ ಬೇಡ, ದುಡುಕಬೇಡ. ಇದು ನಮ್ಮ ಮನೆತನದ ಮಾನ ಮರ್ಯಾದೆಯ ಪ್ರಶ್ನೆಪ್ಪ, ಮಾನ ಮರ್ಯಾದೆಯ ಪ್ರಶ್ನೆ.
ನೀವಿಬ್ಬರು ಈ ಮನೆಯಲ್ಲಿ ಇದ್ದು ಸುಖ ಸಂತೋಷದಿಂದ ಬಾಳಿರಿ. ನಾವೇ ಈ ಮನೆಯನ್ನು ಬಿಟ್ಟು ಬಹು ದೂರ ಹೋಗಿ ಜೀವನ ಸಾಗಿಸುತ್ತೇವೆ ತಮ್ಮ. ನಡೆ ಜಾನಕಿ, ಹೋಗೋಣ. ಈ ಮನೆಯ ಋಣ ಇದ್ದಿಗೆ ಮುಗೀತು.
ಅಣ್ಣ, ಅಣ್ಣ, ಇಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ಎಲ್ಲಿಗೆ ಹೋಗೋದಣ್ಣ? ಬೇಡಣ್ಣ, ಬೇಡ. ನಿಮಗೆ ಕೈ ಮುಗಿದು ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನಣ್ಣ. ಈ ನಿಮ್ಮ ಸಹೋದರನ ಮಾತನ್ನು ಕೇಳಣ್ಣ, ದಯವಿಟ್ಟು ಕೇಳಣ್ಣ.
ಸಹೋದರ, ನನಗೆ ಬಹಳ ಆನಂದವಾಗುತ್ತದೆ ಅಪ್ಪ, ಬಹಳ ಆನಂದವಾಗುತ್ತದೆ. ನಿನ್ನಂಥ ಸಹೋದರನನ್ನು ಪಡೆದದ್ದು ನಾನೇ ಭಾಗ್ಯಶಾಲಿ. ನೀನೇನು ಚಿಂತಿಸಬೇಡಪ್ಪ, ನೀನೇನು ಚಿಂತಿಸಬೇಡ. ಹುಟ್ಟಿಸಿದ ದೇವರು ಎಲ್ಲಿಯಾದರೂ ಒಂದು ತುತ್ತು ಊಟ ನಮಗೆ ಕೊಟ್ಟೆ ಕೊಡ್ತಾನೆ. ನೀನೇನು ಚಿಂತಿಸಬೇಡ ಸಹೋದರ, ನೀನೇನು ಚಿಂತಿಸಬೇಡ. ಹ, ಜಾನಕಿ, ನಡೆ ಹೋಗೋಣ. ಈ ಮನೆಯ ಋಣ ಹಿಂದಿಗೆ ಮುಗಿಯಿತು.
ಅಣ್ಣ, ನಿಲ್ಲಣ್ಣ, ನಾನು ನಿನ್ನೊಂದಿಗೆ ಬರುತ್ತೇನಣ್ಣ.
ಈಗ ಸಮಾಧಾನವಾಯಿತೇ ರಾಕ್ಷಸಿ? ನೀನು ಹೆಣ್ಣಲ್ಲ, ಹೆಣ್ಣಿನ ರೂಪದಲ್ಲಿರುವ ನರ ರಾಕ್ಷಸಿ ನೀನು. ನಾನು ಒಂದು ಕ್ಷಣನೂ ಈ ಮನೆಯಲ್ಲಿ ಇರಲಾರೆ. ನೀನೇ ಈ ಮನೆಯಲ್ಲಿ ಸುಖವಾಗಿ ಇರು. ಅಣ್ಣ ನಿಲ್ಲಣ್ಣ, ನಾನು ನಿನ್ನೊಂದಿಗೆ ಬರುತ್ತೇನಣ್ಣ.
ಬೇಡ ಸಹೋದರ, ಬೇಡ. ನನ್ನಿಂದ ನಿಮ್ಮ ಸಂಸಾರ ಹಾಳಾಗೋದು ಬೇಡಪ್ಪ, ಬೇಡ. ಒಂಟಿಯಾದ ಹೆಣ್ಣನ್ನು ಬಿಟ್ಟು ಬರುವುದು ಬೇಡತ್ತಮ್ಮ. ಬಂದದ್ದು ಬರಲಿ, ಭಗವಂತನ ದಯವಂತಿರಲಿ. ನಡೆ ಜಾನಕಿ, ಹೋಗೋಣ.
ಇಂಥ ಪರಿಸ್ಥಿತಿಯಲ್ಲಿ ಎಲ್ಲಿಗೆ ಹೋಗೋದಣ್ಣ?
ತಮ್ಮ, ಜಗತ್ತು ವಿಶಾಲವಾಗಿದೆ. ಎಲ್ಲಿಯಾದರೂ ಇದ್ದು ಕೂಲಿ ಕುಂಬಳೆಯನ್ನು ಮಾಡಿ ಜೀವನ ಸಾಗಿಸುತ್ತೇವೆ ತಮ್ಮ. ನಡೆ ಜಾನಕಿ, ಹೋಗೋಣ.
ಕಲ್ಲಾಗಿ ಹೋಯಿತೆ ಹೃದಯ,
ಅಣ್ಣ, ಅತ್ತಿಗೆ,
ಬೆಲ್ಲಾಗಿ ಸವಿತೆ ಅನ್ಯಾಯ. ಇದು ಒಂದು ಮೋಹದ ಮಾಯ,
ಅತ್ತಿಗೆ, ಅಣ್ಣ,
ಸ್ಥಿರವಲ್ಲ ಕಾಯ, ಸ್ಥಿರವಲ್ಲ ಕಾಯ. ಕಲ್ಲಾಗಿ ಹೋಯಿತೆ ಹೃದಯ, ಬೆಲ್ಲಾಗಿ ಸವಿತೆ ಅನ್ಯಾಯ. ಇದು ಒಂದು ಮೋಹದ ಮಾಯ, ಸ್ಥಿರವಲ್ಲ ಕಾಯ, ಸ್ಥಿರವಲ್ಲ ಕಾಯ.
ಅಣ್ಣ.
ಭಾರತ ಮಾತೆಯ ಮಣ್ಣು, ಕರುನಾಡ ತಾಯಿಯ ಬೆನ್ನು, ಪುಣ್ಯವಂತರ ಮಾನವನ್ನು ಮಣ್ಣು ಪಾಲು ಮಡಿದ ಯಾರಿದೆ? ಹಾ ಆ.
ಅವ್ರು ಮಾಡಿದ್ದು ಅವ್ರು ಅಂತಾರೆ, ನೀವ್ಯಾಕ್ರೆ ಹೇಳ್ತೀರಾ? ಹೆಂಗ್ಸಿರ್ತಾರ, ನಡೀರಿ ಒಳಗೆ. ನಿಮ್ಗೆ ಹೇಳ್ತಿರೋದು ನಡೀರಿ ಅಂದೆ.